Hi friends, good morning. ಇವತ್ತು ಬೆಳಗ್ಗೆ ಬಂದು ನಾನು ಮಕ್ಕಳಿಗೆ ಸ್ಕೂಲಿಗೆಲ್ಲ ಕಳಿಸಿದಾದ್ಮೇಲೆ ಒನ್ ಬೈ ಒನ್ ಕೆಲಸಗಳು ಎಲ್ಲನೂ ಮುಗಿಸ್ಕೊಂಡ್ಬಿಟ್ಟೆ. ಅಂದರೆ ಪಾತ್ರೆ ತೊಳೆಯೋದು, ಮತ್ತು ಕಿಚನ್ ಕ್ಲೀನಿಂಗು, ಮನೆ ಒರೆಸಿದ್ದು, ಮಕ್ಕಳು ಶೂಸ್ ಬಟ್ಟೆ ಎಲ್ಲನೂ ವಾಶ್ ಮಾಡಿ ಎತ್ತಿಟ್ಬಿಟ್ಟು ನಾನಿವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಫಸ್ಟು ನನಗೆ ಒಂದು ಸ್ವಲ್ಪ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಒಂಚೂರು ಮೊಸರು, ಒಂದು ಸ್ವಲ್ಪ ಜಾಸ್ತಿ ನೀರು, ಸ್ವಲ್ಪ ಉಪ್ಪು ಮತ್ತು ಈರುಳ್ಳಿ ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೊಳ್ತಾಯಿದ್ದೀನಿ. ಯಾಕಂದರೆ ಈಗ ನನಗೆ ಒಂದು ದೊಡ್ಡ ಬಿಗ್ ಟಾಸ್ಕೇ ಇದೆ. ಸೊ ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯವರು ನಾನು ಇವತ್ತು ಹೊರಗಡೆ ಎಲ್ಲೂ ಹೋಗ್ತಿಲ್ಲಮ್ಮ, ಒಂಚೂರು ಏನಾದರೂ ಅಡುಗೆ ಮಾಡು ಅಂತಂದರು. ಸೊ ಅದಕ್ಕೋಸ್ಕರ ಅದು ಮಾಡೋದಕ್ಕಾದರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಶಕ್ತಿ ಬೇಕಲ್ವ, ಅದಕ್ಕೋಸ್ಕರ ಮಜ್ಜಿಗೆ ತಗೋತಾ ಇದ್ದೀನಿ. ಆ ಥರ ಏನಿಲ್ಲ, ನಾನು ಬಂದು ಚಿತ್ರಾನ್ನ ತಿನ್ಕೊಂಡಿದ್ದೆ ಬೆಳಗ್ಗೆ, ಬಟ್ ಒಂಥರ ಏನೋ ಸುಸ್ತು ಸುಸ್ತು ಅನಿಸ್ತಿತ್ತು ಎಲ್ಲ ಕೆಲಸ ಮಾಡಿದ್ದಕ್ಕೆ. ಸೊ ಅದಕ್ಕೇ ಒಂಚೂರು ಮಜ್ಜಿಗೆ ಕುಡಿದ್ಬಿಟ್ಟು ಆಮೇಲೆ ಆರಾಮಾಗಿ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮೊಬೈಲಲ್ಲಿ ಒಂಚೂರು ಹಾಗೇ ಹರಟೆ ಹೊಡಿತಿದ್ದೀನಿ. ಏನಾದರೂ ಒಂಚೂರು ಆರಾಮಾಗಿ ತಿಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಕೆಲಸ ಮಾಡೋದಕ್ಕೆ ಶುರು ಆದರೆ ನಮಗೆ ಗೊತ್ತಿಲ್ಲದಷ್ಟು ಶಕ್ತಿ ನಮ್ಮ ಹತ್ರ ಇರುತ್ತೆ. ನಿಜವಾಗ್ಲೂ ಇವತ್ತು ಅದೇ ಥರನೇ ಆಯಿತು. ನಮ್ಮ ಮನೆಯವ್ರು ಇವತ್ತು ನನಗೆ ಕೊಟ್ಟಂತಹ ಮೆನು ಏನಪ್ಪ ಅಂತಂದರೆ, ಕಡುಬು ಕೇಳಿದ್ದಾರೆ, ಮತ್ತು ಉದ್ದಿನ ವಡೆ ಕೇಳಿದ್ರು. ಸರಿ ಏನಾದರೂ ಒಂಚೂರು ಮಾಡು ಅಂದರು. ಆಯಿತು ಅಂತ ಹೇಳಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಅಡುಗೆ ಕೆಲಸಕ್ಕೆ ಬಂದಿದ್ದೀನಿ. ಈಗ ನಾನು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ. ಸೊಪ್ಪಿನ ಸಾಂಬಾರು ಇಷ್ಟವಾಗಿ ತಿಂತಾರೆ ಮನೇಲಿ ಹುಡುಗರು ಅಷ್ಟೇ, ಮನೆಯವರು ಅಷ್ಟೇ. ಅದಕ್ಕೆ ಸ್ವಲ್ಪ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ಕುಕ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಬಂದು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಒಂದು ಸುತ್ತು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಅದನ್ನು ಒಂಚೂರು ಆರೋದಕ್ಕೆ ಇಡ್ತೀನಿ. ಅಕ್ಕಿ ಹಿಟ್ಟು ತಂದಿದ್ದೀನಿ, ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ದು 1 kg ಅಕ್ಕಿ ಹಿಟ್ಟು. ಇವತ್ತು ಇದರಿಂದ ಒಂದೆರಡು ರೆಸಿಪಿ ಮಾಡಬೇಕು. ಮೊದಲನೇದಾಗಿ ಕಡುಬು, ಆಮೇಲೆ ಬಂದು ಒಂದು ಸ್ವಲ್ಪ ಪುಟ್ಟು ಮಾಡ್ಕೋಬೇಕು. ಯಾಕೋ ಪುಟ್ಟು ತಿಂದು ತುಂಬ ದಿವಸ ಆಗಿತ್ತು, ಹಾಗಾಗಿ ಅದನ್ನು ಮಾಡ್ಕೋಬೇಕು. ಈಗ ಕಡುಬಿಗೆ ನಾನು ಒಂದು ಸ್ವಲ್ಪ ಕಡಲೆ ಬೀಜನ ಬೆಳಗ್ಗೆನೇ ಹುರಿದಿಟ್ಟಿದ್ದೆ, ಇರುವೆ ಆಗುತ್ತೆ ಅಂತ ಅದನ್ನು ಹುರ್ಕೊಂಡು ಎತ್ತಿಟ್ಟಿದ್ದಾಯಿತು. ಈಗ ಒಂದು ಸ್ವಲ್ಪ ಹಸೆ ಕೊಬ್ಬರಿನ ಬಾಣಲಿಗೆ ಹಾಕಿ ಚೆನ್ನಾಗಿ ನೀಟಾಗಿ ಇದನ್ನು ಕೂಡ ಹಸೆ ವಾಸನೆ ಹೋಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಕಡುಬಿಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಸೂಪರಾಗಿರುತ್ತೆ. ಒಣಕೊಬ್ಬರಿ ಇದ್ದರೂ ಹಾಕ್ಕೋಬೋದು. ಸೊ ಏಲಕ್ಕಿ 3 ಹಾಕ್ಕೊಂಡಿದ್ದೀನಿ. ಗಸಗಸೆ ಎಳ್ಳು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಓಕೆ, ಚೆನ್ನಾಗೇ ಇರುತ್ತೆ ಟೇಸ್ಟ್ ವೈಸು. ಇಲ್ಲದೆ ಕೂಡ ಹಾಕ್ಕೋಬೋದು. ಬಟ್ ನಾನು ಇವತ್ತು ಹಾಕ್ಕೊಂಡಿಲ್ಲ, ಇರಲಿಲ್ಲ, ಮರ್ತುಬಿಟ್ಟು ಬಂದುಬಿಟ್ಟೆ ನಾನು ಅಂಗಡಿಯಲ್ಲಿ. ಹಾಗಾಗಿ ಈಗ ಒಂದು ಸ್ವಲ್ಪ ಅದೇನು ನಾವು ಹುರ್ಕೊಂಡಿದ್ದೀವಿ ಅದನ್ನು ರುಬ್ಕೋಬೇಕು, ಒಂದು ಸ್ವಲ್ಪ ಪೌಡ್ರು ಮಾಡ್ಕೋಬೇಕು. ಅದೊಂಚೂರು ಬೆಚ್ಚಗಿತ್ತು ಅಂತ ಹೇಳಿ ಫಸ್ಟು ನಾಟಿ ಸಕ್ಕರೆನ ನಾನು ಫಿಲ್ ಮಾಡ್ಕೋತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ಬೆಲ್ಲ ಹಾಕಿ ಕಡುಬು ಮಾಡ್ತಿಲ್ಲ, ನಾಟಿ ಸಕ್ಕರೆ ಹಾಕಿನೇ ಮಾಡ್ತಾ ಇರೋದು. ಯಾಕಂದರೆ ಬೆಲ್ಲದಲ್ಲಿ ಜಾಸ್ತಿ ಡಸ್ಟ್ ಇರುತ್ತೆ, ತಿನ್ನುವಾಗ ಬಾಯಿಗೆ ಮರಳು ಸಿಗತ್ತೆ. ಹಾಗಾಗಿ ನಾನು ಕಡುಬಿಗೆ ಈ ನಡುವೆ ಒಂದು 2-3 ಸತಿ ಮಾಡಿದಾಗಿಂದ ನಾನು ನಾಟಿ ಸಕ್ಕರೆನೇ ಯೂಸ್ ಮಾಡ್ತಾ ಇರೋದು. ಸೊ ಚೆನ್ನಾಗಿ ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಮಾಡ್ಕೊಳ್ತಾ ಇರೋದು ಹತ್ತತ್ರ ಒಂದು 20 ಕಡುಬು ಆಗಬಹುದು, ಆಗತ್ತೆ ಕೂಡ. 20 ಕಡುಬಷ್ಟು ನಾನು ಇವಾಗ ಹೂರಣ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಿಸ್ತಿತ್ತು, ಅದಕ್ಕೆ ಒಂಚೂರು ಆರಲಿ ಅಂತ ಸೈಡ್ಗೆ ಎತ್ತಿಟ್ಬಿಟ್ಟೆ. ಆಮೇಲೆ ನಾಟಿ ಸಕ್ಕರೆ ಬೆರೆಸ್ಕೊಳ್ಳೋಣ ಅಂತ. ಈಗ ಟೈಮ್ ವೇಸ್ಟ್ ಮಾಡಿದೆ. ಟೈಮ್ ಇರೋ ಟೈಮಲ್ಲಿ ಎಲ್ಲ ಅಡುಗೆನೂ ಬೇಗ ಮುಗಿಸ್ಬೇಕು. ಆಲ್ಮೋಸ್ಟ್ ನಾನು ಅಡುಗೆ ಸ್ಟಾರ್ಟ್ ಮಾಡೋವಾಗ 12:15 ಆಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಬೇಗ ಮಾಡ್ಕೊಳ್ಳೋಣ ಅಂತಲೇ ಈಗ ನಾನು ಅಡುಗೆ ಮಾಡ್ತಾ ಇರೋದು. ಈಗ ಸೊಪ್ಪನ್ನು ನಾನು ರುಬ್ಕೊಂಡಿದ್ದಾಯಿತು. ಈಗ ಬಂದು ಒಂದು ಸ್ವಲ್ಪ ಬೇಳೆಗೆ ಒಂಚೂರು ಏನೀಗ ನಾನು ರುಬ್ಕೊಂಡಿದ್ದೀನಿ ಸೊಪ್ಪಿನ ಒಂದು ಮಿಶ್ರಣವನ್ನು ಹಾಕಿ ಚೆನ್ನಾಗಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿತ್ತು ಸೊಪ್ಪಿನ ಸಾಂಬಾರಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಣಗಿದ ಮೆಣಸಿನ್ಕಾಯಿ ಹಾಕಿ ಮಾಡಿರೋದು. ಮತ್ತು ನೆಕ್ಸ್ಟು ಒಂದು ದಪ್ಪ ತಳದ ಪ್ಯಾನಲ್ಲಿ ಒಂಚೂರು ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ನಾರ್ಮಲಾಗಿ ಈರುಳ್ಳಿ ಒಗ್ಗರಣೆ ಕೊಟ್ಟು ನಾನು ಸೊಪ್ಪಿನ ಸಾಂಬಾರನ್ನ ಕಂಪ್ಲೀಟ್ ಮಾಡಿಕೊಂಡೆ. ಯಾಕಂದರೆ ನನಗೆ ಇನ್ನೂ ಕಡುಬು ಮಾಡೋದಿತ್ತು, ವಡೆ ಮಾಡಬೇಕು, ಉದ್ದಿನ ವಡೆ ಕೇಳಿದರು, ಸರಿ ಪುಟ್ಟು ಮಾಡಬೇಕು, ಜೊತೆಗೆ ಹಾಗೆ ಅನ್ನ ಪ್ರಿಪೇರ್ ಮಾಡಬೇಕು, ಎಲ್ಲನೂ ಮಾಡಬೇಕಾಗಿತ್ತು. ತುಂಬ ಪಾತ್ರೆ ಜಾಸ್ತಿ ಖರ್ಚಾಯಿತು ನನಗೆ ಇವತ್ತು. ತುಂಬ ಪಾತ್ರೆ ತೊಳೆಯೋ ಕೆಲಸ ಬೇರೆ ಬಿತ್ತು. ಸರಿ ಆಯಿತು, ಯಾವಾಗಲೂ ಕೇಳಲ್ಲ ಪಾಪ, ಯಾವಾಗಾದರೂ ಮನೆಗಿರುವಾಗ ಅವ್ರಿಗೂ ತಿನ್ನಬೇಕು ಅಂತ ಕ್ರಾವಿಂಗ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಎಲ್ಲನೂ ಬೇಗ ಬೇಗ ಮಾಡ್ತಾಯಿದ್ದೀನಿ. ಹಂಗೆ ಅಂತೂ ಇಂತೂ ಸೊಪ್ಪಿನ ಸಾಂಬಾರು ಬೇಗ ರೆಡಿ ಆಯಿತು. ಟೇಸ್ಟ್ ನೋಡ್ಕೊಂಡು ಒಂಚೂರು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಒಂದು 2 ಟೊಮೆಟೊ ಹಾಕಿ ಬೇಯಿಸ್ಕೊಂಡಿದ್ದೆ. ಹಾಗಾಗಿ ನಾನು ಹುಣಸೆ ಹಣ್ಣಿನ ಹುಳಿ ಇವತ್ತು ಹಾಕಿಲ್ಲ. ಜಾಸ್ತಿ ಹುಳಿ ಫ್ಲೇವರ್ ಬಂದುಬಿಟ್ರೆ ಸಾಂಬಾರು ತಿನ್ನೋದಕ್ಕೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಸೊಪ್ಪಿನ ಸಾಂಬಾರು ಸೂಪರಾಗಿತ್ತು. ಸೊಪ್ಪಿನ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಮುದ್ದೆಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಸೊಪ್ಪಿನ ಸಾಂಬಾರು. ಈಗ ಸೊಪ್ಪಿನ ಸಾರಿಗೆ ಲೈಟಾಗಿ ಕುದಿಯೋಕ್ಕಿಟ್ಟು ನಾನು ಈಗ ಹೂರಣ ಹಾರಿದೆ. ಒಂಚೂರು ನಾಟಿ ಸಕ್ಕರೆಯನ್ನು ಬಂದು ಬೆರೆಸ್ಕೊತಾ ಇದ್ದೀನಿ. ನೆಮ್ಮದಿಯಾಗಿ ಆರಾಮಾಗಿ ಇದನ್ನೇ ಫಾಲೋ ಮಾಡ್ಬೋದು. ಯಾಕಂದರೆ ಬೆಲ್ಲದಲ್ಲಿ ಜಾಸ್ತಿ ಕಸ, ಕಲ್ಲು, ಮಣ್ಣು ಮತ್ತು ಕಡ್ಡಿಗಳೆಲ್ಲ ಸಿಗತ್ತೆ. ತಿನ್ನೋವಾಗಂತೂ ನಿಜವಾಗ್ಲೂ ಕಡುಬಿಗೆ ನಾವು ಬಂದು ಸೋಸಿ ಹಾಕೋಕ್ಕಾಗಲ್ಲ. ನಾವು ಪಾಯಸಕ್ಕೋ ಪೊಂಗಲ್ಗೋ ಇಲ್ಲ ಅಂದರೆ ಒಂದು ವೇಳೆ ಒಬ್ಬಟ್ಟು ಕೂಡ ಸೋಸಿ ಹಾಕ್ಕೋಬೋದು, ಬಟ್ ಕಡುಬಿಗಂತೂ ಆಗೋದೇ ಇಲ್ಲ. ಹಾಗಾಗಿ ನಾನು ನಾಟಿ ಸಕ್ಕರೆನೇ ಹಾಕ್ಕೊಂಡೆ. ಟೇಸ್ಟ್ ನೋಡಿಕೊಂಡೆ, ಸ್ವಲ್ಪ ಸಿಹಿ ಕಮ್ಮಿ ಅನ್ನಿಸ್ತು, ಅದಕ್ಕೆ ಒಂಚೂರು ಹಾಕ್ಕೊಂಡೆ. ಸೊ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ನಾಟಿ ಸಕ್ಕರೆಯಲ್ಲಿ, ಬೆಲ್ಲದಷ್ಟೇ. ಸೊ ಹಾಗಾಗಿ ಯಾವುದೇ ರೀತಿ ತೊಂದರೆ ಇಲ್ಲ, ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಈಗ ಪುಟ್ಟಿಗೆ ರೆಡಿ ಮಾಡ್ಕೋಬೇಕು. ಹಾಗೆ ಪುಟ್ಟಿಗೂ ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಮ್ಮಿಯಾಗೇ ಹಿಟ್ಟು ಹಾಕ್ಕೊಂಡು ನಾನು ಒಂದು ಸ್ವಲ್ಪ ಉಪ್ಪು ಹಾಕಿ ಹಾಲನ್ನು ಬೆರೆಸ್ಕೋತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ನೀರು ಯೂಸ್ ಮಾಡ್ತಾಯಿಲ್ಲ. ಹಾಲ್ಗೊಂಚೂರು ನೀರು ಹಾಕಿ ಕಾಯೋಕ್ಕಿಟ್ಟಿದ್ದೀನಿ. ಅದು ಬೆಚ್ಚಗಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ಈಗ ಇದನ್ನು ಇಳಿಸಿ ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಹಾಗೆಯೇ ಹಾಲು ಕೂಡ ಬಿಸಿ ಆಯಿತು. ಅದನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟಿಗೆ ರೆಡಿ ಮಾಡ್ಕೋಬೇಕು. ಒಂದೊಳ್ಳೆ ಕುದಿ ಬಂದ ಮೇಲೆ ಸೊಪ್ಪಿನ ಸಾಂಬಾರನ್ನ ಇಳಿಸ್ಬೇಕು. ಆವಾಗಲೇ ಒಂದು ಹಾಕಿರೋ ಒಗ್ಗರಣೆ ಬಂದು ಸಾಂಬಾರಿಗೆ ಚೆನ್ನಾಗಿ ಹಿಡ್ದಿರತ್ತೆ. ಈಗ ಪುಟ್ಟಿಗೆ ನಾನೇನು ಮಾಡ್ತಿದ್ದೀನಿ ಅಂದರೆ ಬೆಚ್ಚಗಿರೋ ಹಾಲನ್ನು ಹಾಕಿ ಬೆರೆಸ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡ್ರೆ ಆರ್ಡಿನರಿಯಾಗಿರುತ್ತೆ, ಹಾಲು ಹಾಕ್ಕೊಂಡ್ರೆ ಎಕ್ಸ್ಟ್ರಾರ್ಡಿನರಿಯಾಗಿರುತ್ತೆ, ಅಷ್ಟೇ ವ್ಯತ್ಯಾಸ, ಏನೇನಿಲ್ಲ. ತುಂಬ ಟೇಸ್ಟಾಗುತ್ತೆ ಪುಟ್ಟು. ನೀವು ಬೇಕು ಅಂದರೆ ಇದೇ ಥರ ಮಾಡ್ಕೊಳ್ಳಿ. ಇದು ನಾನು ಬಂದು ಅಟ್ಲೀಸ್ಟ್ 15 ದಿವ್ಸಕ್ಕೆ ಒಂದು ಸತಿ ಮಾಡ್ಕೊಂಡ್ಬಿಡ್ತೀನಿ. ನಾನು ಕೆಲವು ಟೈಮಲ್ಲಿ ರಾಗಿ ಹಿಟ್ಟಲ್ಲೂ ಮಾಡ್ಕೋತೀನಿ. ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ಕೋತೀನಿ. ಒಳ್ಳೆ ಹೆಲ್ದಿ ಬ್ರೇಕ್ಫಾಸ್ಟ್ ಬೆಳಗ್ಗೆಗೆ. ನಾಟಿ ಸಕ್ಕರೆ ಸ್ವಲ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲ ನಮಗೆ ಸಕ್ಕರೆ ಇಷ್ಟ ಆಗಲ್ಲ ಅನ್ನೋರು ಸ್ವಲ್ಪ ಕೊಬ್ಬರಿ ತುರಿ ಎಕ್ಸ್ಟ್ರಾ ಬೆರೆಸ್ಬಿಟ್ಟು ಸಾಂಬಾರು ಏನು ಅಡುಗೆ ಮಾಡಿರ್ತೀರೋ ಅದ್ರ ಜೊತೆಗೆ ನೀವು ತಿನ್ಬೋದು. ಸೊ ಕೊಬ್ಬರಿ ತುರಿ ಮಾಡಿಟ್ಕೊಂಡಿದ್ದೆ ಅಲ್ವಾ ನಾನು. ನನಗಂತೂ ಈ ಸಲ ಇವತ್ತು ಮಾಡಿದಂಥ ಎಲ್ಲ ರೆಸಿಪಿಗೂ ತುಂಬಾ ಹೆಲ್ಪ್ಫುಲ್ ಆಯಿತು. ಒಳ್ಳೆ ರೀತಿಯ ಕೈ ಕೊಡ್ತು ನನಗೆ ಕೊಬ್ಬಿನ ತುರಿ. ಯಾಕಂದರೆ ಇಲ್ಲ ಅಂದರೆ ಆ ಕೊಬ್ಬರಿಯನ್ನು ರೆಡಿ ಮಾಡ್ಕೊಂಡು ಚೆಚ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೂ 2 ರೆಸಿಪಿ ಮಾಡ್ಬೋದು, ಅಷ್ಟರ ಮಟ್ಟಿಗೆ ಸುಸ್ತಾಗತ್ತೆ. ಸೊ 3 ಏಲಕ್ಕಿಯನ್ನು ಹೊಡ್ಕೊತಾ ಇದ್ದೀನಿ, ಯಾಕಂದರೆ ಇವತ್ತು ಚೆನ್ನಾಗಿರುತ್ತೆ ಏಲಕ್ಕಿ ಜಾಸ್ತಿ ಹಾಕಿದ್ರೆ ಅಂತ. ಈ ಕಲ್ಲು ಏನು ಗೊತ್ತಾ, ನಮ್ಮಜ್ಜಿ ಊರಿಗೆ ಬಂದಾಗ ಬಿಟ್ಟು ಹೋದಂಥ ಕಲ್ಲು. ಅಂದರೆ ನಮ್ಮಪ್ಪ ಅವರ ಅಮ್ಮ, ಅವ್ರ ನೆನಪಿಗೆ ನಾನು ಕಲ್ಲನ್ನು ನಮ್ಮನೇಲೇ ಇಟ್ಕೊಂಡಿದ್ದೀನಿ. ನಮ್ಮಮ್ಮ ಹೇಳೋರು ಇದು ನಮ್ಮತ್ತೆ ಕಲ್ಲು ಕಣೆ ಅಂತ. ಅದಕ್ಕೆ ನಾನು ಅದನ್ನು ನಮ್ಮನೇಲೇ ಇಟ್ಕೊಂಡಿದ್ದೀನಿ. ಈಗ ನನ್ನ ಪುಟ್ಟಿಗೆ ಬಂದು ಒಂದು ಸ್ವಲ್ಪ ಹಾಲು ಮತ್ತು ಕೊಬ್ಬರಿ, ಒಂದು ಸ್ವಲ್ಪ ಏಲಕ್ಕಿ ಎರಡನ್ನೂ ಅಂದರೆ ಮೂರನ್ನೂ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಯಾಕಂದರೆ ಪುಟ್ಟು ಬೇಯಿಸುವಾಗ ಮಧ್ಯ ಮಧ್ಯ ಕೊಬ್ಬರಿಯನ್ನು ಹಾಕಿ ಬೇಯಿಸ್ತಾರೆ ಟ್ರೆಡಿಷ್ನಲ್ ಆಗಿ. ಬಟ್ ನಾನೇನು ಮಾಡ್ತಿದ್ದೀನಿ ಅಂದರೆ ಜೊತೆಗೆ ಬೆರೆಸ್ತಿದ್ದೀನಿ. ಯಾಕಂದರೆ ಚೆನ್ನಾಗಿ ಈವನ್ನಾಗಿ ಕುಕ್ ಆಗುತ್ತೆ. ನಾವು ಕೊಬ್ಬರಿ ಅರ್ಧ ಹಿಟ್ಟರ್ಧ, ಕೊಬ್ಬರಿ ಅರ್ಧ ಹಿಟ್ಟರ್ಧ ಹಾಕಿದ್ರೆ ಬೇಯಿಸೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಒಟ್ಟಿಗೆ ಬೇಯಿಸ್ತಿದ್ದೀನಿ. ಇಡ್ಲಿ ತಪ್ಪಲೆಯಲ್ಲಿ ಹಾಕಿನೂ ಬೇಯಿಸ್ಕೊಂಡ್ಬಿಡ್ತೀನಿ, ಯಾಕಂದರೆ ನನಗೆ ಬೇಗ ಕೆಲಸ ಮುಗಿಬೇಕು. ಪುಟ್ಟಿನ ಒಂದು ಪಾತ್ರೆಯಲ್ಲಿ ಮಾಡುವಾಗ ನಮಗೆ ತುಂಬ ಟೈಮ್ ಹಿಡಿಯುತ್ತೆ. ಈ ಸತಿ ನೋಡಬೇಕು, ಎಲ್ಲಾದರೂ ಹೊರಗಡೆ ಹೋದಾಗ ಪುಟ್ಟು ಮಾಡೋದಕ್ಕೆ 3 ಅಂದರೆ ಒಂದೇ ವೆಸಲೇನೆ 3 ಕೊಳವೆ ಇರೋ ಥರ ಕೊಟ್ಟಿರ್ತಾರೆ. ಆ ಥರ ನೋಡಿ ತಗೋಬೇಕು, ಯಾಕಂದರೆ ಇನ್ಸ್ಟೆಂಟಾಗಿ ಒಂದೇ ಸತಿ ನಾವು ಮಾಡ್ಕೋಬೋದು, 3 ಪುಟ್ಟು ಪ್ರಿಪೇರ್ ಮಾಡ್ಬೋದು. ನೋಡಿ, ಹಿಟ್ಟು ಕೈಗೆ ಹಾಕ್ಕೊಂಡಿದ ತಕ್ಷಣ ಅದು ಅಂಟಬಾರ್ದು, ಹಾಗೆ ಕೆಳಗೆ ಬೀಳಬೇಕು ಆ ಥರ. ಅಂದರೆ ಹಿಟ್ಟು ಹಿಟ್ಟಾಗೆ ನಮಗೆ ಸಿಗಬಾರ್ದು, ಧೂಳು ಧೂಳು. ಎಲ್ಲ ಹಿಟ್ಟೂ ತೇವ ಆಗಿ ನೆನಿಬೇಕು, ಅದಕ್ಕೋಸ್ಕರ. ಓಕೆ, ನಮ್ಮ ಅಜ್ಜಿ ಬಗ್ಗೆ ಹೇಳ್ತಿದ್ದೆ ಅಲ್ವಾ. ನಮ್ಮಜ್ಜಿ, ನಮ್ಮಮ್ಮ ಬಂದು ನಾನು ನಮ್ಮ ಅಜ್ಜಿ ಥರನೇ ಇದ್ದೀನಿ, ಅವ್ರ ಫೇಸ್ ನನಗಿದೆ ಅಂತ ಹೇಳೋರು. ಅದಕ್ಕೇ ಅವ್ರ ನೆನಪಿಗೋಸ್ಕರನೇ ನಾನು ತೊಗೊಂಡು ಬಂದ ಕಲ್ಲಿಟ್ಕೊಂಡಿರೋದು. ನಮ್ಮಮ್ಮ ಯಾವಾಗಲೂ ಹೇಳೋರು, ನೀನು ನಮ್ಮತ್ತೆ ಥರ ಇದೆಯಾ ಅಂತ. ನಮ್ಮಜ್ಜಿ ಹೇಳೋರಂತೆ, ನಾನು ಸತ್ರು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತೀನಿ ಅಂತ. ಸೊ ನಮ್ಮಮ್ಮ ಅದನ್ನು ಹೇಳಿ ಹೇಳಿ ನೆನಪಿಸೋರು ನನಗೆ, ನೀನು ನಮ್ಮತ್ತೆ ಥರನೇ ಹುಟ್ಟಿದ್ಯಾ, ನಮ್ಮತ್ತೆ ಹೇಳೋರು, ಅದೇ ಥರನೇ ಹುಟ್ಟಿದ್ಯಾ ನೀನು ಅಂತೆಲ್ಲ ಹೇಳ್ತಾರೆ. ಸೊ ಅದ್ರ ನೆನಪಿಗೆ, ಸೊ ನಮ್ಮ ಅಜ್ಜಿ ನೆನಪಿಗೊಂದು ಕೆಲವೊಂದು ಹಳೇ ಪಾತ್ರೆಗಳೇನಾದರೂ ಅಮ್ಮ ಮನೇಲಿ ಇತ್ತು ಅಂದರೆ ನಾನು ಬಿಡಲ್ಲ, ತಂದಿಟ್ಕೋತೀನಿ. ಈ ಪುಟ್ಟ ಪಾತ್ರೆ ಕೂಡ ಅದೇ ಕತೆನೇ. ನಮ್ಮಪ್ಪ ತಮಿಳ್ನಾಡಿಗೆ ಹೋದಾಗ ತಂದಿದ್ದರು. ಸೊ ಅದು ನಮ್ಮಮ್ಮ ಮಾಡ್ತಾ ಇರಲಿಲ್ಲ. ನಾನೇನು ಮಾಡಿದೆ ಅಂದರೆ ಆಫ್ಟರ್ ಮ್ಯಾರೇಜ್ ನಾನು ಇಲ್ಲಮ್ಮ ನನಗಿದು ಬೇಕೇ ಬೇಕು, ನಮ್ಮಪ್ಪ ಇದು ಅವಾಗ ತಂದಿರೋದು ಅಂತ. ತುಂಬ ಹಳೆ ಪಾತ್ರೆ ಇದು, ಹತ್ತತ್ರ ಒಂದು 20 ವರ್ಷ ಮೇಲೆ ಆಗಿದೆ ಈ ಪಾತ್ರೆಗೆ. ಅದಕ್ಕೆ ಅದನ್ನು ತಂದು ನಾನು ಇಟ್ಕೊಂಡಿದ್ದೀನಿ. ಸೊ ಈಗ ಹಾಗೆಯೇ ಉದ್ದಿನ ವಡೆಗೆ ರೆಡಿ ಮಾಡ್ಕೋಬೇಕು. ಉದ್ದಿನ ವಡೆ ಬಂದು ನಾನು ಇನ್ಸ್ಟೆಂಟಾಗಿ ಮಾಡ್ಕೋತಾ ಇರೋದು, ನೈಟ್ ನೆನೆಸಿದ್ದಲ್ಲ ಇದು, ಬೆಳಗ್ಗೆ ನೆನೆಸಿರೋದು. ಹಾಗಾಗಿ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಬಂಗಾಯಿತು. ತುಂಬ ರುಬ್ಬಿಟ್ರೆ ನಮಗೆ ಕಲರ್ ಕಮ್ಮಿ ಬರುತ್ತೆ ಉದ್ದಿನ ವಡೆ. ಹಾಗಾಗಿ ಒಂದು ಸ್ವಲ್ಪ ತರಿ ತರಿನೇ ಇದೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಸೊ ಚೆನ್ನಾಗಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಸೈಡ್ ಎತ್ತಿಟ್ಬಿಡ್ತೀನಿ, ಅದು ಸೆಟ್ ಆಗಲಿ ಅಂತ. ಆಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಂಡ್ ನೆಕ್ಸ್ಟ್ ಬಂದು ಅಕ್ಕಿ ಹಿಟ್ಟು, ಕೊಬ್ಬರಿ ತುರಿ, ಮೆಣಸಿನ ಪೌಡ್ರು, ಜೀರಿಗೆ ಹಾಕ್ಬಿಟ್ಟು ನಾನು ಉದ್ದಿನ ವಡೆ ಮಾಡ್ಕೋತೀನಿ. ಮೆಣಸನ್ನು ಹಾಗಾಗೆ ಹಾಕ್ತಾರೆ ಉದ್ದಿನ ವಡೆಗೆ, ಬಟ್ ನಾನು ಹಾಕಲ್ಲ. ಯಾಕಂದರೆ ಮಕ್ಕಳು ತಿನ್ನೋಕೆ ಕೊಟ್ಟರೆ ಅದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ತಿಂತಾರೆ, ವೇಸ್ಟ್ ಆಗುತ್ತೆ ಮೆಣಸು. ಅದಕ್ಕೆ ಅದರ ಪೌಡ್ರ್ ಹಾಕಿನೇ ನಾನು ಮಾಡ್ಕೋತೀನಿ. ಸೊ ಉದ್ದಿನ ವಡೆಗೆ ರುಬ್ಬಿದ್ದಾಯಿತು, ಅದೊಂಚೂರು ಸೆಟ್ ಆಗಲಿ ಅಂತ ಸೈಡಲ್ಲಿ ಎತ್ತಿಟ್ಬಿಡ್ತೀನಿ. ಈಗ ಒಂಚೂರು ಕಡುಬು ಮಾಡೋದಕ್ಕೆ ಅಂತ ನೀರು ಕುದಿಯೋಕ್ಕಿಟ್ಟಿದ್ದೀನಿ. ಇದು ಹೇಗೆ ಪ್ರಮಾಣ ಅಂತಂದರೆ ಒಂದು ಸ್ವಲ್ಪ ಹಾಲು ಕೂಡ ಬೆರೆಸ್ಕೋಬೋದು, ಸಾಫ್ಟಾಗಿ ಬರುತ್ತೆ ಹಿಟ್ಟು. ಒಂದು ನಾವೇನು ಅಕ್ಕಿಗೆ ಅನ್ನ ಮಾಡೋದಕ್ಕೆ ಇಡ್ತೀವಲ್ಲ, ದಮ್ಮಿಗಿಡೋವಾಗ ಒಂದು ಅಕ್ಕಿಗೆ 2 ನೀರು ಇಡ್ತೀವಲ್ಲ, ಅದೇ ಥರನೇ. ಸೊ ನಾನು 1/4 kg ಅಕ್ಕಿ ಹಿಟ್ಟು ಹಾಕಿದೆ ಅಂತಂದರೆ ಅರ್ಧ ಲೀಟ್ರ್ ನೀರನ್ನು ಹಾಕ್ಕೋತೀನಿ, ಒಂದು ಅರ್ಧ ಲೋಟದಷ್ಟು, ಚಿಕ್ಕ ಲೋಟದಷ್ಟು ಹಾಲು ಹಾಕ್ಕೋತೀನಿ. ಇದು ಒಂದು ಒಳ್ಳೆ ಪ್ರಮಾಣವಾಗಿರುತ್ತೆ. ಅಂದರೆ 1/4 kg ಹಿಟ್ಟಿಗೆ ಅರ್ಧ ಲೀಟ್ರಷ್ಟು ನೀರು ಹಾಕಬೇಕು. ಬೇಕಾದರೆ ಇನ್ನೊಂದು ಚಿಕ್ಕ ಕಪ್ಪಷ್ಟು ನೀರು ಎಕ್ಸ್ಟ್ರಾ ಕೂಡ ಹಾಕ್ಕೋಬೋದು. ಸೊ ನೋಡಿ, ನೀಟಾಗಿ ಕರೆಕ್ಟಾಗಿ ಬಂದಿದೆ ಪದ. ಯಾವುದೇ ಕಾರಣಕ್ಕೂ ಗಟ್ಟಿನೋ ಇಲ್ಲ ತುಂಬ ಮೆತ್ತಗೋ ಆಗಲೇ ಇಲ್ಲ. ಸೊ ಉಪ್ಪಾಕಿ ಬೇಯಿಸಿರೋದ್ರಿಂದ ನಮಗೆ ಕಡುಬು ತುಂಬ ಟೇಸ್ಟಾಗಿ ಬರುತ್ತೆ. ಕೆಲವರು ಕಡುಬು ಮಾಡೋವಾಗ ಉಪ್ಪು ಯೂಸ್ ಮಾಡಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ, ಯೂಸ್ ಮಾಡಿ. ಈಗ ಪುಟ್ಟು ಕೂಡ ರೆಡಿ ಆಯಿತು. ಬೆಂದಿದೆಯಾ ಅಂತ ನೋಡೋದಕ್ಕೆ ಸ್ಪೂನಲ್ಲಿ ತೆಗೆದು ನೋಡ್ತಿದ್ದೀನಿ. ಮೇಲೆವರೆಗೂ ಆವಿ ಬರ್ತಾ ಇದೆ, ಬೆಂದಿತ್ತು. ಇನ್ನೂ ಒಂದೆರಡು ನಿಮಿಷ ಬೇಯಲಿ ಅಂತ ಬೇಯೋದಕ್ಕಿಟ್ಟಿದ್ದೀನಿ. ಈಗ ಉದ್ದಿನ ವಡೆಗೆ ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಮೊದಲೇ ಹಾಕಿಟ್ಟಿದ್ದೆ, ಹಾಗಾಗಿ ಈಗ ಹಾಕ್ತಿಲ್ಲ ನಾನು. ಒಂದು ಸ್ವಲ್ಪ ಅಡುಗೆ ಸೋಡಾ ಒಂಚೂರು ಹಾಕ್ತಿದ್ದೀನಿ, ಜಾಸ್ತಿ ಸೋಡಾ ಯೂಸ್ ಮಾಡಲ್ಲ, ಒಂದು ಸ್ವಲ್ಪ ಹಾಕೋದಷ್ಟೇ. ಹಾಕಿ ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಸಾಮಾನ್ಯವಾಗಿ ಮೆಣಸನ್ನೇ ಹಾಕ್ತಾರೆ, ನಾನು ಖಾರದಕ್ಕೋಸ್ಕರ ಹಾಕ್ತಿದ್ದೀನಿ. ಇದರಲ್ಲಿ ಯಾವುದೇ ಹಸಿಮೆಣ್ಸಿನ್ಕಾಯಿ ಬೆರೆಸಿಲ್ಲ, ಯಾಕಂದರೆ ಮಕ್ಕಳು ತಿನ್ನುವಾಗ ಭಯಪಟ್ಟು ತಿಂತಾರೆ, ಖಾರ ಸಿಕ್ಬಿಡುತ್ತೆ ಅಂತ, ಅದಕ್ಕೋಸ್ಕರ ಹಾಕಲಿಲ್ಲ ನಾನು. ಆದಷ್ಟು ಹಸಿಮೆಣಸಿನ್ಕಾಯಿ ಊಟದಲ್ಲಿ ಕಡಿಮೆ ಮಾಡ್ಕೋಬೇಕು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮುಕ್ಕಾಲು ಭಾಗ ಅದರಿಂದನೇ ಆಗೋದು.
ಸೊ ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾಯಿತು. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಸೆಟ್ ಆಗಲಿ ಅಂತ ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಕೆಲವರು ಮೊಸರು ಕೂಡ ಬೆರೆಸ್ಕೊತಾರೆ, ಬಟ್ ನಾನು ಇದುವರೆಗೂ ಆ ಥರ ಮೊಸರು ಬೆರೆಸಿ ಮಾಡಿದ್ದಿಲ್ಲ. ಈಗ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಕಡುಬು ಬರುತ್ತೆ. ಯಾವುದೇ ರೀತಿ ಗಂಟುಗಳಾಗಲಿ, ಯಾವುದೇ ರೀತಿ ಉಂಟೆ ಥರ ಆಗಲಿ ನನಗೆ ಬರಲಿಲ್ಲ. ತುಂಬಾ ಚೆನ್ನಾಗಾಗಿತ್ತು. ಅದೇನು ಅಂತ ಗೊತ್ತಿಲ್ಲ, ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಕಡುಬು ತುಂಬ ಚೆನ್ನಾಗಿ ಬಂತಾ, ಇಲ್ಲ ಇಂಟ್ರೆಸ್ಟಿಂದ ಮಾಡಿದೆ ಅಂತ ಬಂತಾ ಅಂತ ಗೊತ್ತಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು. ಬೆಣ್ಣೆ ಥರ ಬಂದಿತ್ತು ಹಿಟ್ಟಂತೂ, ಒಂದು ಗಂಟು ಕೂಡ ಸಿಗಲಿಲ್ಲ ನನಗೆ. ಪಾತ್ರೆ ತೊಳೆಯುವಾಗ ಕೂಡ ತಳಕ್ಕೆ ಕೂಡ ನನಗೆ ಗಂಟುಗಳು ಸಿಗಲಿಲ್ಲ, ಸ್ವಲ್ಪ ಕೂಡ ಪಾತ್ರೆ ಕೂಡ ತಳ ಹಿಡ್ದಿರಲಿಲ್ಲ. ಹೀಗೆ ನೋಡಿ ಚೆನ್ನಾಗಿ ನಾನು ಹಿಟ್ಟು ಕಟ್ಕೋತಾ ಇದ್ದೀನಿ. ಎಷ್ಟು ಸಾಫ್ಟಾಗಿತ್ತು ಅಂದರೆ ನನಗೇನೆ ಆಶ್ಚರ್ಯ ಆಗ್ತಾಯಿದೆ. ತುಂಬ ವರ್ಷದಿಂದ ಕಡುಬು ಮಾಡ್ತಿದ್ದೀನಿ, ಬಟ್ ಇವತ್ತು ಮಾಡಿದಂಥ ಕಡುಬು 100%ಗೆ 200% ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ನನಗೆ. ಯಾಕಂದರೆ ಹಿಟ್ಟು ಅಷ್ಟು ಚೆನ್ನಾಗಿ ಬೆಂದು ಬಂದಿತ್ತು, ಹಸೆ ವಾಸನೆ ಇರಲಿಲ್ಲ, ಕೈಗೆ ಅಂಟ್ಕೋತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಇದು 2 ಹಿಟ್ಟು ಕಟ್ಕೋತಿದ್ದೀನಿ. ಒಂದು ಹಿಟ್ಟಲ್ಲಿ ಮನೆಯವ್ರಿಗೆ, ಒಂದು ಹಿಟ್ಟಲ್ಲಿ ನನಗೂ ಮಕ್ಳಿಗೂ ಮತ್ತು ಅಮ್ಮ ಅವ್ರಿಗೂ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾನು ಇಡ್ಲಿ ತಪ್ಪಲೆಯಲ್ಲಿ ಹಾಕಿ ಒಂದು 5 ನಿಮಿಷ ಎಕ್ಸ್ಟ್ರಾ ಆವಿಯಲ್ಲಿ ಬೇಯಿಸ್ತೀನಿ. ಆ ಥರ ಮನೆಯವ್ರಿಗೆ ಇಷ್ಟ ಆಗಲ್ಲ. ಮನೆಯವ್ರಿಗೆ ಒಂದು 2 ಟೈಮ್ ತಟ್ಟೆ ಮುಚ್ಚಿ ಮುಚ್ಚಿ ಬೇಯಿಸಿರ್ತೀನಲ್ಲ, ಅದನ್ನೇ ತಿನ್ನೋದವರು ಅವ್ರು ಅದೇ ರೂಢಿ ಮಾಡ್ಕೊಂಡಿದ್ದಾರೆ. ನಮಗೆ ಒಂಚೂರು ಬೆಂದಿರಬೇಕು, ಅಂದರೆ ಒಂದು ಸ್ವಲ್ಪ ಹಬೆಯಲ್ಲಿ ಬೆಂದಿರಬೇಕು, ಅದಕ್ಕೋಸ್ಕರ ಈಗ ಹೂರಣ ಎಲ್ಲ ಪಕ್ಕಕ್ಕೆ ಎತ್ತಿಟ್ಕೊಂಡು ಮತ್ತು ಹಾಟ್ ಪಾಟು ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಯಾಕಂದರೆ ಮನೆಯವ್ರಿಗೆ ಕರೆದಿದ್ದೀನಿ, ಫೋನ್ ಮಾಡಿ ಮಾಡ್ತಿದ್ದೀನಿ ಬೇಗ ಬನ್ನಿ ಅಂತ. ಅವ್ರು ಇನ್ನೇನು ಬರೋ ಅಷ್ಟೊತ್ತಿಗೆ ಬಿಸಿ ಬಿಸಿಯಾಗಿರಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗೀಗ ಕಟ್ಕೋತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಬಿಸಿ ಬಿಸಿ ಇರೋವಾಗಲೇ ಈ ರೀತಿ ನಾವು ಈ ಥರ ಹಿಟ್ಟು ಕಟ್ಕೊಂಡು ಮಧ್ಯಕ್ಕೆ ಹೂರ್ಣನ ಹಾಕಿ ಪ್ರೆಸ್ ಮಾಡಿ ಆಮೇಲೆ ನಾವು ಈ ರೀತಿ ಕಡುಬು ಕಟ್ಕೋಬೇಕು. ಆಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಕಡುಬು ಬಂದು ನಮ್ಮಮ್ಮ ಯಾವ ಥರ ಮಾಡ್ತಾರೆ ಅಂತಂದರೆ, ಒಂದು ಸತಿ ಬಿಸಿನೀರಲ್ಲಿ ಹಿಟ್ಟನ್ನು ಬೆರೆಸ್ಕೊಳ್ತಾರೆ, ಬೇಯಿಸ್ಕೊಳ್ಳಲ್ಲ. ಬೆರೆಸ್ಕೊಂಡು ಬಿಸಿ ಬಿಸಿ ಹಿಟ್ಟಿರೋವಾಗಲೇ ಈ ರೀತಿ ಮಾಡಿ ಇಡ್ಲಿ ತಪ್ಪಲೆಯಲ್ಲಿ ಹಾಕಿ ಬೇಯಿಸ್ಕೊಡ್ತಾಯಿದ್ರು. ಬಟ್ ನಾನು ಈ ರೀತಿ ಪ್ರೊಸೀಜರ್ ಮಾಡ್ತೀನಿ. ಆ ರೀತಿ ನಾವು ಬಿಸಿ ನೀರನ್ನು ಕಲಸಿ ಮಾಡಿ ಹಿಟ್ಟನ್ನು ಕಲಸಿ ಈ ಥರ ಕಡುಬು ಕಟ್ಟಿ ನಾವು ಬೇಯಿಸಿದ್ರೆ ಹಾರ್ಡಾಗಿ ಬರುತ್ತೆ ಹಿಟ್ಟು. ಬಟ್ ಈ ರೀತಿ ಒಂದು 2 ಟೈಮ್ಸ್ ಬೇಯಿಸಿ ತಿನ್ನೋರು ಯಾವ ಥರ ತಿಂತಾರೋ ಅವರಿಗೆ ಈ ಥರ ಮಾಡಿಕೊಟ್ಟು ನಮಗೆ ನೆಕ್ಸ್ಟು ಚೆನ್ನಾಗಿ ಒಂದು 10 ನಿಮಿಷ ಸಾಕು, ಜಾಸ್ತಿ ಹೊತ್ತಿಡಬಾರ್ದು. ಕಡಿಮೆ ಫ್ಲೇಮ್ ಇಟ್ಟು 10 ನಿಮಿಷ ಹಬೆಯಲ್ಲಿ ಬೇಯಿಸಿದ್ರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ತಿನ್ನೋವಾಗ ಗಟ್ಟಿ ಅನಿಸಲ್ಲ. ನೋಡಿ ಮನೆಯವ್ರಿಗೆ ಕಡುಬು ಕಟ್ಟಿದ್ದಾಯಿತು. ಈಗ ಅವ್ರಿಗೆ ಹಾಟ್ ಪಾಟಲ್ಲಿ ಇಟ್ಟು ಎತ್ತಿಟ್ಬಿಡ್ತೀನಿ. ಇನ್ನೇನಿದ್ರೂ ಮಿಗ್ಲಿದ್ದು ನಾವು ಮಾಡ್ಕೊಳ್ಳೋದು, ನಮಗೆ ಮಾಡ್ಕೊಳ್ಳೋದಕ್ಕೆ. ಈಗ ನೋಡಿ ನಮಗೂ ಕಟ್ಕೊಂಡಿದ್ದಾಯಿತು. ಒಂಚೂರು ದೊಡ್ಡ ದೊಡ್ಡದಾಗೆ ಕಟ್ಕೊಂಡಿದ್ದೀನಿ, ಟೈಮ್ ಇರಲಿಲ್ಲ ನನಗೆ, ಸ್ವಲ್ಪ ಬೇಗ ಊಟಕ್ಕೆ ಬರ್ತಾರೆ ಅನ್ನೋ ಕಾರಣಕ್ಕೆ.
ಹೂರ್ಣ ಕೂಡ ಒಂಚೂರು ಉಳಿದಿತ್ತು, ಅದನ್ನು ಕೂಡ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತೀನಿ. ಏನಾದರೂ ಚಿಕ್ಕದಾಗಿ ಏನಾದರೂ ರೆಸಿಪಿ ಮಾಡೋವಾಗ ಹಾಕ್ಕೊಳ್ಳೋಕ್ಕೆ. ನೋಡಿ, ಪುಟ್ಟು ಕೂಡ ರೆಡಿ ಆಯಿತು. ಈಗ ಈ ಪುಟ್ಟಿಗೆ ಒಂಚೂರೇ ಚೂರು ನಾಟಿ ಸಕ್ಕರೆ, ಜಾಸ್ತಿ ಹಾಕಲ್ಲ. ಹಾಕಿ ತಿನ್ನುವಾಗ ಟೇಸ್ಟ್ ಹೇಗಿರುತ್ತೆ ಗೊತ್ತಾ? ಆ ಹಾಲು ಹಾಕಿರೋದ್ರಿಂದ ಒಂಥರ ಮಿಲ್ಕಿ ಮಿಲ್ಕಿಯಾಗಿರುತ್ತೆ. ಅಂದರೆ ನಾವೀಗ ಹಾಲು ಪೌಡ್ರು ತಿನ್ನುವಾಗ ನಮಗೊಂಥರ ಫೀಲ್ ಆಗುತ್ತಲ್ಲ, ಆ ಫೀಲಲ್ಲೇ ಇರುತ್ತೆ ಈ ಪುಟ್ಟು. ಆದರೆ ಇದು ಬರೀ ನೀರು ಹಾಕಿ ಬಿಸಿನೀರು ಹಾಕಿ ಮಾಡೋವಾಗ ಈ ಟೇಸ್ಟ್ ಬರಲ್ಲ. ಹಾಲು ಹಾಕಿ ಮಾಡುವಾಗ ತುಂಬ ಟೇಸ್ಟಿಯಾಗಿ ಇರುತ್ತೆ. ಸೊ ಕಡುಬು ಬೇಯಿಸೋದಕ್ಕೆ ಈಗ ಎತ್ತಿಡ್ತಾ ಇದ್ದೀನಿ ಇಡ್ಲಿ ತಪ್ಪಲೆಯಲ್ಲಿ. ಇಡ್ಲಿ ತಪ್ಪಲೆಯಲ್ಲಿ ಬಿಸಿನೀರು, ಇದು ಯಾವ ಬಿಸಿನೀರು ಅಂದರೆ ಪುಟ್ಟು ಮಾಡೋದಕ್ಕೆ ಬೇಯಕ್ಕೆ ಇಟ್ಟಿದ್ನಲ್ಲ, ಆ ಬಿಸಿ ತುಂಬಾ ಇತ್ತು. ಯಾಕೆ ವೇಸ್ಟ್ ಮಾಡಬೇಕು ಅಂತ ಇಡ್ಲಿ ತಪ್ಪಲೆಯಲ್ಲಿ ಹಾಕ್ಬಿಟ್ಟೆ. ಅದು ಹಂಗೆ ಹಾಕಿ ಬೇಯಿಸಿ ಬಿಸಿ ಕಿಟ್ಟಿದ ತಕ್ಷಣ ಹಾಗೆ ಬಿಸಿಯಾಗೋದಕ್ಕೆ ಶುರು ಆಯಿತು. ಯಾಕಂದರೆ ಕುದೀತಾ ಇರೋ ನೀರನ್ನೇ ಹಾಕಿದ್ದಿದ್ದು. ಈಗ ಪುಟ್ಟಿಗೆ ನಾನು ಇಡ್ಲಿ ತಪ್ಪಲೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಗ್ಯಾಸ್ ವೇಸ್ಟ್ ಆಗುತ್ತೆ. ಇದಾದರೆ ಈವನ್ನಾಗಿ ಕುಕ್ ಆಗುತ್ತೆ, ಬೇಗ ಆಗುತ್ತೆ, ಜಸ್ಟ್ 10 ಮಿನಿಟ್ಸ್ಗೆಲ್ಲ ಆಗಿಬಿಡತ್ತೆ. ನೀವು ಇಡ್ಲಿ ಪಾತ್ರೆ ಇದ್ದರೆ ಪುಟ್ಟು ಈ ರೀತಿ ಮಾಡ್ಕೊಳ್ಳಿ, ಬೆಳಗ್ಗೆ ಟೈಮು ಬೇಗ ಆಗುತ್ತೆ. ಸೊ ನನ್ನ ಮಕ್ಕಳಿಗೆ ಏನಾದರೂ ಬ್ರೇಕ್ಫಾಸ್ಟಿಗೆ ಮಾಡೋವಾಗ ಈ ಪ್ರೊಸೀಜರೇ ಫಾಲೋ ಮಾಡೋದು. ಏನಂದರೆ ನಮ್ಗೆ ಆ ಶೇಪ್ ಇರಲ್ಲ ಅಷ್ಟೇ, ಇನ್ನೇನೂ ಇಲ್ಲ. ಅಂದರೆ ಅದಕ್ಕಿಂತ ಇದು ಬೇಗ ಬೇಯುತ್ತೆ, ಚೆನ್ನಾಗೂ ಇರುತ್ತೆ ಟೇಸ್ಟು. ಸೊ ಇದನ್ನು ಈಗ ಇಡ್ಲಿ ತಪ್ಪಲೆಯಲ್ಲೆಲ್ಲ ತಪ್ಪಲೆಯಲ್ಲಿ ಬೇಯೋದಕ್ಕೆ ಇದನ್ನ ಇಡಬೇಕು. ಈ ಹೋಲ್ಸ್ ಇದೆ ಅಲ್ವಾ, ಅದನ್ನು ಹಾಗೆ ಈವನ್ನಾಗಿ ಇಡಬೇಕು. ಆವಾಗಲೇ ಅದು ಚೆನ್ನಾಗಿ ಕುಕ್ ಆಗೋದು. ಇಲ್ಲಾಂದರೆ ಹಬೆ ಬಂದು ನಮಗೆ ಜಾಸ್ತಿ ಹಬೆ ನೀರು ಹಾಗೆ ಮೇಲಕ್ಕೆ ಬಂದು ಹಾಗೇ ಅದೇನಾಗುತ್ತೆ ಅಂದರೆ ಮತ್ತೆ ಆ ಪ್ಲೇಟ್ಗೆ ನೀರು ಬೀಳತ್ತೆ. ನಾವು ಈ ರೀತಿ ಹೋಲ್ಗೆ ಕರೆಕ್ಟಾಗಿ ಹೋಲನ್ನು ಇಟ್ಟು ಇಡುವಾಗ ಆ ಆವಿ ಮೇಲಕ್ಕೆ ಬರುತ್ತೆ. ಕರೆಕ್ಟಾಗಿ ಈವನ್ನಾಗಿ ಹಾಕಿರೋಂಥ ಎಲ್ಲ ಪದಾರ್ಥನೂ ಕುಕ್ ಆಗುತ್ತೆ. ಇದೊಂದು ಒಳ್ಳೆ ಟಿಪ್ಪು, ನೆನಪಲ್ಲಿಟ್ಕೊಳ್ಳಿ. ಯಾಕಂದರೆ ಗೊತ್ತಾಗಲ್ಲ ಕೆಲವ್ರಿಗೆ, ಹೊಸಬ್ರು ಇರ್ತೀರ, ಮದುವೆ ಆಗಿರೋ ಹೊಸಬ್ರು ಇರ್ತೀರ, ಇಲ್ಲ ಅಡುಗೆ ಮಾಡೋದಕ್ಕೆ ಹೊಸಬ್ರು ಇರ್ತೀರ. ಸೊ ಈ ಥರ ನೋಡಿ ಇಡಿ, ಆವಾಗ ಎಲ್ಲ ಬಿಸಿನೂ ನೀಟಾಗಿ ಒಳಗಡೆ ಬಂದು ಸರ್ಕ್ಯುಲೇಟ್ ಆಗುತ್ತೆ. ಇಲ್ಲ ಅಂದರೆ ಆ ಬಿಸಿ ಹಬೆ ಮೇಲಕ್ಕೆ ತಡೆದು ಅದು ಹೋಗೋದಕ್ಕೆ ಜಾಗ ಇಲ್ಲದೆ ಆ ಹಬೆ ನೀರು ಮತ್ತೆ ಊಟಕ್ಕೆ ಬಿದ್ದು ತೇವ ತೇವ ಆಗುತ್ತೆ ಊಟ. ಅದಕ್ಕೋಸ್ಕರ ಈಗ ಈ ಹೂರ್ಣ ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡ್ತೀನಿ. ಫ್ರಿಜ್ಜಲ್ಲಿ ಎತ್ತಿಟ್ಟರೆ ಏನಾದರೂ ಚಿಕ್ಕದಾಗಿ ಹುಡುಗರಿಗೆ ತಿಂಡಿ ಮಾಡುವಾಗ ಈ ಥರ ಪುಟ್ಟು ಮಾಡುವಾಗ ಅದ್ರ ಜೊತೆ ಕೂಡ ಹಾಕಿ ಕೊಡ್ಬೋದು. ನನಗಂತೂ ಇರೋಕ್ಕಾಗಲಿಲ್ಲ, ತಿನ್ನಬೇಕು ಅನ್ನಿಸ್ತಿತ್ತು. ಸರಿ, ಇನ್ನು ಹೇಗೂ ಬೇಯೋದಕ್ಕೆ ಇಟ್ಟಿದ್ದೀವಿ, ಇನ್ನೆಲ್ಲ ಕೆಲಸ ಮುಗೀತು, ವಡೆ ಹಾಕೋದು ಒಂದೇ ಬ್ಯಾಲೆನ್ಸ್ ಅಂತ ತಿನ್ನೋದಕ್ಕೆ ಕುತ್ಕೊಂಬಿಟ್ಟೆ. ನಿಜವಾಗ್ಲೂ ಎಷ್ಟು ಆಸಮಾಗಿತ್ತು ಗೊತ್ತಾ? ಒಂದು ಸತಿ ನಾನು ಹೇಳ್ದಂಗೆ ಮಾಡಿ ನೋಡಿ, ಖಂಡಿತವಾಗ್ಲೂ ಕಮೆಂಟ್ ಮಾಡ್ತೀರಾ. ಈಗ ಮನೆಯವರು ಮನೆಗೆ ಬಂದುಬಿಟ್ರು. ವಡೆ ಹಾಕಮ್ಮ ಬೇಗ ಟೈಮ್ ಆಯಿತು ಅಂತಂದರು. ಅವ್ರಿಗೆ ತಿನ್ನೋದಕ್ಕೆ ಕಡುಬು ಮತ್ತು ಸೊಪ್ಪಿನ ಸಾಂಬಾರು, ರೈಸು ಕೊಟ್ಬಿಟ್ಟೆ. ಈಗ ವಡೆ ಮಾಡೋದಕ್ಕೆ ಒಂಚೂರು ಕೊಬ್ಬರಿ ತುರಿ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ನಾನು ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಅಕ್ಕಿ ಹಿಟ್ಟನ್ನ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಫಸ್ಟಲ್ಲಿ ಹಾಕಿದ್ರೆ ಅದು ಚೆನ್ನಾಗಿ ಬೆರೆತು ನೆಂದು ಬಿಡುತ್ತೆ. ನೀವು ಹಾಕುವಾಗ ಹಾಕ್ಬಿಟ್ಟು ಕಲಸಿ. ಇಲ್ಲಾಂದರೆ 1-2 ಸ್ಪೂನ್ ಅಕ್ಕಿ, 2 ಸ್ಪೂನ್ ಉದ್ದಿನಬೇಳೆ ಹಾಕಿ ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ನುಣ್ಣಗೆ ಪೌಡ್ರು ಮಾಡಿ ಇನ್ನೇನು ವಡೆ ತಟ್ತೀವಿ ಅನ್ನೋ ಟೈಮಲ್ಲಿ ಆ ಪೌಡರನ್ನು ಕೂಡ ಹಾಕಿ ಕಲಸಿ ನೀವು ವಡೆ ಮಾಡ್ಕೋಬೋದು. ಸೂಪರ್ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಅಕ್ಕಿ ಹಿಟ್ಟು ಮಾತ್ರ ಇನ್ಸ್ಟೆಂಟಾಗಿ ಹಾಕ್ಕೊಂಡೆ. ಹಾಗೆ ಎಲ್ಲ ಮಾಡಿಕೊಂಡು ಅಮ್ಮ ಮನೆಗೆ ತಂದು ಅಮ್ಮ ಮನೆಯವ್ರಿಗೂ ಕೊಟ್ಟಾಯಿತು. ನಮ್ಮಪ್ಪ ಬಂದು ನನಗೆ ಬ್ಯಾಲನ್ ಮಾಡ್ಕೊಂಡು ಬಂದಿದ್ದರು. ಸೊ ಆ ಬ್ಯಾಲನನ್ನು ಬಂದು ಒಂದು ಸ್ವಲ್ಪ ರಫ್ ಇದೆ ಸೈಡ್ ಅಂತ ಅದನ್ನು ನೈಸ್ ಮಾಡ್ತಿದ್ದಾರೆ. ಈ ಬ್ಯಾಲನ್ ಬಂದು ತೇಗದ್ದು, ತೇಗ ಅಂತ ಹೇಳ್ತಾರೆ. ಸೊ ಆ ತೇಗ ಮರದ್ದು ನಮ್ಮಪ್ಪ ಹೇಳಿದ್ರು, ಇದು ತುಂಬಾ ಒಳ್ಳೆಯದು, ಮನೇಲಿ ಇಡಮ್ಮ, ಯಾರಿಗೂ ಕೊಡಬೇಡ, ಇದು ತೇಗ ಮರದ್ದು, ಬರ್ಮಾ ತೇಕ್ ಅಂತ ಹೇಳ್ತಾರಲ್ಲ ಆ ಮರದ್ದಿದು, ಇದನ್ನು ಯಾರಿಗೂ ಕೊಡ್ಕೂಡ್ದು ಅಂತ ಹೇಳಿದ್ದಾರೆ. ನಾನಂತೂ ಯಾರಿಗೂ ಕೊಡಲ್ಲ, ಅದು ಮಾತ್ರ ನಿಜ. ಯಾಕಂದರೆ ಅಮ್ಮ ಅಪ್ಪ ನಮಗೆ ಅಂತ ಏನಾದರೂ ಕೊಡಿಸಿದ್ರೆ ಅದನ್ನು ಬೇರೆ ಯಾರಿಗೂ ನಾನು ಕೊಡಲ್ಲ. ಅವರು ಪ್ರತಿ ಸತಿ ತಮಿಳ್ನಾಡಿಗೆ ಇಲ್ಲಾಂದರೆ ಯಾವುದಾದ್ರೂ ಒಂದು ಊರಿಗೆ ಎಲ್ಲಾದರೂ ಹೋಗಿ ಬಂದು ನನಗೇನಾದರೂ ತೊಗೊಂಡು ಬರ್ತಾರೆ, ಅದನ್ನು ಒಂದೊಂದು ನಾನು ಇಟ್ಟಿರ್ತೀನಿ. ಸೊ ನಾನು ಯಾರಿಗೂ ಕೊಡೋಕ್ಕೋಗಲ್ಲ. ರೈಲ್ ಚೊಂಬಂತ ಒಂದು ತಂದು ಕೊಟ್ಟರು, ಅದನ್ನು ಕೂಡ ಹಾಗೆ ಭದ್ರವಾಗಿಟ್ಟಿದ್ದೀನಿ. ಇದು ಮಂಚ ಮಾಡಿದ್ದಾರೆ ಹೊಸದಾಗಿ ಅಪ್ಪ. ಆ ಮಂಚಕ್ಕೆ ಮಾಡಿರುವಂತಹ ಕಾಲುಗಳು ಎಷ್ಟು ಸೂಪರಾಗಿದೆ ನೋಡಿ. ಕಾಲು ಒಂದು ಲೇಯರ್ ಎಕ್ಸ್ಟ್ರಾ ಡಿಸೈನ್ ಮಾಡಿಸ್ಕೊಂಡು ಬಂದಿದ್ದಾರೆ. ಸೊ ಮಂಚ ಬಂದು ದೊಡ್ಡದಾಗಿ ಮಾಡಿದ್ದಾರೆ, ನಾರ್ಮಲ್ ಸೈಜ್ದೇನೆ. ಆದರೆ ಅದಕ್ಕೆ ಹಾಕಿರುವಂಥ ಕಾಲಿನ ಸೈಜ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಮುಟ್ಟೋದಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಇದು, ಆ ಡಿಸೈನ್ ಮಾಡಿರೋ ಜಾಗದಲ್ಲಿ ತುಂಬ ಚೆನ್ನಾಗಿತ್ತು. ನಮ್ಮಪ್ಪ ಕಾರ್ಪೆಂಟರ್, ಚೆನ್ನಾಗಿ ಮಾಡ್ತಾರೆ ಕೆಲಸಗಳು. ನಮ್ಮನೇಲಿರುವಂತಹ ದೊಡ್ಡ ಶೋಕೇಸ್ ಕೂಡ ಅಪ್ಪನೇ ಮಾಡಿದ್ದು. ಟೀಪಾಯಿ ಮತ್ತು ಈ ಥರ ಕಾಲುಗಳು ಮಾಡಿ ಎಲ್ಲ ಇಟ್ಟಿದ್ದಾರೆ. ಟೀಪಾಯ್ ಮಾಡಿದ್ದಾರೆ ಹೊಸದು, ಮತ್ತು ಮಂಚ ಮಾಡಿದ್ದಾರೆ. ಮತ್ತು ಮದುವೆ ಟೈಮಲ್ಲಿ ಶಾಸ್ತ್ರ ಮಾಡುವಾಗ ಹೆಣ್ಣಿಗೂ ಗಂಡಿಗೂ ಕೂರ್ಸೋದಕ್ಕೆ ಅಂತ ಮಣೆ ಇರುತ್ತಲ್ಲ, ಅದನ್ನು ಕೂಡ ತುಂಬ ಗಟ್ಟಿಯಾಗಿ ದೊಡ್ಡದಾಗಿ ಅದನ್ನು ಕೂಡ ಮಾಡಿಟ್ಟಿದ್ದಾರೆ. ಯಾವಾಗಾದರೂ ಫ್ರೀಯಾಗಿರುವಾಗ ಮನೇಲಿ ಸುಮ್ಮನೆ ಇರಲ್ಲ, ಮರಗಳಿತ್ತು ಅಂತಂದರೆ ಅದನ್ನು ಇಟ್ಟು ಏನಾದರೂ ಒಂದು ಮಾಡ್ತಾಯಿರ್ತಾರೆ ಅಪ್ಪ. ಸರಿ, ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾನು ಮನೆಗೆ ಬಂದ್ಬಿಟ್ಟೆ ಬ್ಯಾಲನ್ ಎತ್ಕೊಂಡು. ಸೊ ನಾವು ಎಷ್ಟೋ ಅಂಗಡಿಗಳಲ್ಲಿ ತಗೋತೀವಿ, ಎಷ್ಟೋ ಖರ್ಚು ಮಾಡ್ತೀವಿ, ಬಟ್ ಅಪ್ಪ ಅಮ್ಮನೋ ಇಲ್ಲ ಮನೇಲಿ ಯಾರಾದರೂ ಒಂದು ಪ್ರೀತಿಯಿಂದ ಏನಾದರೂ ಮಾಡಿ ಕೊಟ್ಟಿದ್ದಾರೆ ಅಂದರೆ ಅದ್ರ ಬೆಲೆ ಜಾಸ್ತಿ ಅಲ್ವಾ? ಅಂದರೆ ದುಡ್ಡಿನ ವಿಷಯದಲ್ಲಿ ಹೇಳ್ತಿಲ್ಲ, ಅದಕ್ಕೆ ವ್ಯಾಲ್ಯೂ ನಾನು ಜಾಸ್ತಿ ಮಾಡ್ತೀನಿ. ಸೊ ಅದಕ್ಕೆ ಆ ಬ್ಯಾಲನ್ನ ಹಾಗೆ ಕೈಲಿ ಹಿಡ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿತ್ತು, ಅಷ್ಟು ಸಾಫ್ಟಾಗಿತ್ತು. ಅಮ್ಮ ಹೇಳ್ತಿದ್ರು ಎಷ್ಟು ದೊಡ್ಡ ಚಪಾತಿ ಬೇಕಾದರೂ ಈಸಿಯಾಗಿ ತೀಡ್ಬಿಡ್ಬೋದು ಅಂತ, ಯಾಕಂದರೆ ಅಷ್ಟು ಘನವಾಗಿತ್ತು ಇದು. ಸರಿ ಆಯಿತು ಅಂತ ತೊಗೊಂಡು ಬಂದೆ. ಈ ಥರ ಎಲ್ಲನೂ ಅಷ್ಟು ಒರಿಜಿನಲ್ ಅಂಗಡಿಗಳಲ್ಲಿ ಸಿಗಲ್ಲ, ಇದು ಫುಲ್ಲಾಗಿ ತೇಗ ಮರದ್ದು. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟೆ. ಅಮ್ಮ ಮನೆಯಿಂದ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ನೀಟ್ ಮಾಡಿದ್ದಾಯಿತು. Okay friends, take care, bye.